ಸಿ.ಎಂ. ಇಬ್ರಾಹಿಂ ಅವರ ನೇತೃತ್ವದಲ್ಲಿ ಹೊಸ ಪ್ರಾದೇಶಿಕ ಪಕ್ಷ ಸ್ಥಾಪನೆ. ಕಾಂಗ್ರೆಸ್ ಬಿಜೆಪಿ ಸರ್ಕಾರಗಳ ಕೆಟ್ಟ ನೀತಿಗಳಿಂದ ಜನರ ತೀವ್ರ ಅಸಮಾಧಾನ. ರೈತ, ದಲಿತ, ಕಾರ್ಮಿಕ, ಯುವಕರ 2 ವರ್ಷದ ಚರ್ಚೆಯಿಂದ ನವಕರ್ನಾಟಕ ನಿರ್ಮಾಣ ಆಂದೋಲನ ಹುಟ್ಟು. ಜನತಾ ಪ್ರಣಾಳಿಕೆ 20 ಜನವರಿ 2025 ರಾಜ್ಯವ್ಯಾಪಿ ಚರ್ಚೆಗೆ ಬಿಡಲಾಗಿತ್ತು. ಜನರ ಒಂದೇ ಸಂದೇಶ, ಕರ್ನಾಟಕಕ್ಕೆ ಪ್ರಾದೇಶಿಕ ಪಕ್ಷ ಅಗತ್ಯ.
ಇಂದಿನ ವಿಶೇಷ ಪತ್ರಿಕಾಗೋಷ್ಠಿಗೆ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಸ್ವಾಗತ. ಇಂದಿನ ಈ ವಿಶೇಷ ಪತ್ರಿಕಾಗೋಷ್ಠಿಯನ್ನ ಮಾಡಲಿಕ್ಕೆ ತಮ್ಮ ಮುಂದೆ ಬಂದಿದ್ದಾರೆ ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ.
ಸ್ನೇಹಿತರೆ, ನಾವೆಲ್ಲ ಒಂದಿಲ್ಲ ಒಂದು ಚಳವಳಿಯ ಮುಖ್ಯಸ್ಥರಾಗಿ ಚಳವಳಿಯಲ್ಲಿ ಕಳೆದ 45 ವರ್ಷ 50 ವರ್ಷಗಳಿಂದ ಕೆಲಸ ಮಾಡ್ತಾ ಬಂದಿದ್ದೀವಿ. ಕಳೆದ 5 ದಶಕಗಳ ಕಾಲ ರಾಜ್ಯದ ರಾಜಕಾರಣದಲ್ಲಿ ಏನೇನು ನಡೆದಿದೆ ಅನ್ನೋದು ಎಲ್ಲ ನಮ್ಮ ಕಣ್ಮುಂದೆ ಇದೆ. ಕಳೆದ 7-8 ತಿಂಗಳುಗಳ ಹಿಂದೆ ನಾವು ಒಂದು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಜನತಾ ಪ್ರಣಾಳಿಕೆ ಅಂತ ಹೇಳಿ ನಾವು ಅನೇಕ ಜನವರಿ 20ನೇ ತಾರೀಕು ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಒಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ವಿ. ಈಗ ಉಪಾಧ್ಯಕ್ಷರು ಡಾಕ್ಟರ್ ಎನ್ ಮೂರ್ತಿಯವರು ಮತ್ತು ಡಾಕ್ಟರ್ ಆರ್ ಮೋಹನ್ ರಾಜ್ ಅವರು, ಯೂನಸ್ ಖಾನ್ ಉಪಾಧ್ಯಕ್ಷರಾಗಿ ಭಕ್ತರಳ್ಳಿ ಬೈರೇಗೌಡರು, BR Bhaskar Prasad, doctor P Murthy, ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ ಎಂ ಗೋಪಿನಾಥ್ ಅವರು, ಕಾರ್ಯದರ್ಶಿಗಳಾಗಿ ಅಡ್ವೊಕೇಟ್ KM Rizwan Risaldar, Radhakrishna ಅವರು ನಮ್ಮ ಸಂಘಟನೆಯ ಮುಖ್ಯಸ್ಥರು. ಎಲ್ಲರೂ ಕೂಡ ಈ ಕಾರ್ಯಕಾರಿ ಸಮಿತಿ ಒಂದು ಚಿಕ್ಕದಾದಂಥ ಒಂದು ಸಮಿತಿಯನ್ನ ಈಗ ನಾವು ಪ್ರಕಟಣೆ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಕೆಳಗಡೆ ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದು ಸ್ವಲ್ಪ ವಿಷಯಗಳನ್ನ ಮಾನ್ಯ ಮಾರ್ಸಂದ್ರ ಮುನಿಯಪ್ಪನವರು, ಗೋಪಿನಾಥ್ ಅವರು, ಮೋಹನ್ ರಾಜ್ ಅವರು ಎಲ್ಲ ಸಂಕ್ಷಿಪ್ತವಾಗಿ ಮಾತಾಡ್ತಾರೆ.
ಪತ್ರಕರ್ತ ಎಲೆಕ್ಟ್ರಿಕ್ ಮೀಡಿಯಾದ ಸ್ನೇಹಿತರಿಗೆ ಸ್ವಾಗತಿಸ್ತಾ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ 35-40 ವರ್ಷಗಳ ಕಾಲ ತನು ಮನ ಧನ ತಮಗೆ ತಾವೇ ತೊಡಗಿಸಿಕೊಂಡು ಒಟ್ಟು ಹೋರಾಟಗಾರರಂತ ಎಲ್ಲ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದಾರೆ. ಹಾಗಾಗಿ ಈಗ ನಮ್ಮ ಚಂದ್ರಶೇಖರ್ಜಿ ಅವರು ಹೇಳ್ದಂಗೆ ಪ್ರಜಾಪ್ರಭುತ್ವ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಏನು ಇವತ್ತು 79 ವರ್ಷ ಆದರೂ ಕೂಡ ಈ ದೇಶದ ಸಂವಿಧಾನ ಏನು ಹೇಳ್ತದಪ್ಪ ಅಂದರೆ, ಈ ದೇಶದಲ್ಲಿ, ರಾಜ್ಯದಲ್ಲಿ, ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕಡ್ಡಾಯವಾದ ಶಿಕ್ಷಣ ಕೊಡಬೇಕು, ಶಿಕ್ಷಣ ಆದಮೇಲೆ ಸರ್ಕಾರಿ ಉದ್ಯೋಗ ಕೊಡಬೇಕು, ಸೈಟ್ ಕೊಟ್ಟು ಮನೆ ಕೊಡಬೇಕು, ಜಾತ್ಯತೆ ಹೋಗ್ಬೇಕು, ಧರ್ಮದ ಗಲಾಟೆ ನಿಲ್ಲಬೇಕು, ರೈತರಿಗೆ ಉತ್ಪಾದನೆಗೆ ಬೆಂಬಲ ಬೆಲೆ ಕೊಡಬೇಕು, ಓದ್ದವರಿಗೆ ನಿರುದ್ಯೋಗದವರಿಗೆ ಉದ್ಯೋಗ ಸೃಷ್ಟಿ ಮಾಡಿ ಅದನ್ನು ಕೊಡಬೇಕು, ಹೆಣ್ಣುಮಕ್ಕಳಿಗೆ ರಕ್ಷಣೆ ಕೊಡಬೇಕು, SC ಮತ್ತು STಗಳಿಗೆ ಬಜೆಟಲ್ಲಿ ಅನುಗುಣವಾದ ದುಡ್ಡು ಕೊಟ್ಟು ಅವ್ರಿಗೆ ಡೆವಲಪ್ಮೆಂಟನ್ನು ಮಾಡಬೇಕು, ಅಭಿವೃದ್ಧಿಗೊಳಿಸಬೇಕು. ಈ ರೀತಿ ಕನ್ನಡ ಏನು ಇವತ್ತು ಇರ್ತಕ್ಕಂಥ ಬೇಡಿಕೆಗಳು ಚಳುವಳಿ ನಡೀತಾ ಇದೆ. ಅದು ಮಹಿಷಾಸುರ ವರದಿ ಇರ್ಬೋದು, ಅದು ಗೋಕಾಕ್ ವರದಿ ಇರ್ಬೋದು, ಸ್ಥಳೀಯರಿಗೆ ಉದ್ಯೋಗ ಕೊಡಬೇಕನ್ನೋದಿರ್ಬೋದು, ಈ ಎಲ್ಲ ಸಮಸ್ಯೆಗಳನ್ನು ಕುರಿತು ಹೋರಾಟಗಳು ನಡ್ಕೊಂಡೇ ಬರ್ತಾ ಇದೆ. ಇವತ್ತು 35, 40, 50 ವರ್ಷಗಳ ಕಾಲ ಬೇಡಿಕೆಗಳನ್ನಿಟ್ಟು ಜೈಲುಗಳಿಗೆ ಹೋಗಿದ್ದಾರೆ ಬಹಳಷ್ಟು ಜನ ನಾಯಕರುಗಳು, ಬಹಳಷ್ಟು ಜನ ಸತ್ತೋಗಿದ್ದಾರೆ, ಬಹಳಷ್ಟು ಜನ ಔಷಧಿ ಇಲ್ದಿರೋ ತೊಂದರೆ ಅನುಭವಿಸ್ತಾ ಇದ್ದಾರೆ. ಇಂಥ ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರು ಸಹ ದಲಿತರ ಸಮಸ್ಯೆ ಇರಲಿ, ಹಿಂದುಳಿದ ವರ್ಗದವರ ಸಮಸ್ಯೆ ಇರಲಿ, ಮುಸಲ್ಮಾನರ ಸಮಸ್ಯೆ ಇರಲಿ, ರೈತರ ಸಮಸ್ಯೆ ಇರಲಿ, ನಿರುದ್ಯೋಗದ ಸಮಸ್ಯೆ ಇರಲಿ, ಪತ್ರಕರ್ತರ ಸಮಸ್ಯೆಗಳಿರಲಿ, ಈ ಯಾವ ಕೂಡ ಇದುವರೆಗೂ ಈಡೇರಿಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ಇವತ್ತು ಹೋರಾಟ ಮಾಡ್ತಕ್ಕಂಥ ಜನ ಬೀದಿಯಲ್ಲಿದ್ದಾರೆ, ಬಹುಸಂಖ್ಯಾತರು ಜೈಲಾಗಿರ್ಬೇಕಾದವರು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ ಆಗಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಉಳ್ಳವರು ಅವರಿಗೆ ದುಡ್ಡನ್ನು ಕೊಟ್ಟು ಚುನಾವಣೆ ಗೆಲ್ಲಿಸಿ ಅಧಿಕಾರವನ್ನು ಕೊಟ್ಟಿರ್ತಾರೆ. ಬಡವರಿಗೆ 500-1000 ರೂಪಾಯಿ ದುಡ್ಡನ್ನು ಕೊಟ್ಟು ಬಡವರಿಂದ ಓಟನ್ನು ಖರೀದಿ ಮಾಡಿ ಒಬ್ಬ ಮನುಷ್ಯ 25 ಕೋಟಿ ಕೊಟ್ಟು ಬಿ ಫಾರಂ ತರ್ತಾನೆ, 75 ಕೋಟಿ ಖರ್ಚು ಮಾಡಿ ಗೆದ್ದಿತಾನೆ. ಇನ್ನು 5 ವರ್ಷದಲ್ಲಿ 500 ಕೋಟಿ ಏನು ಬೇಕು ಅನ್ನೋದಕ್ಕೆ ಮಾಡ್ತಾನೆ. ಮತ್ತು ಯಾರು ದುಡ್ಡು ಕೊಟ್ಟಾರೋ ಅವ್ರ ಪರವಾದ ಬಜೆಟ್, ಅವ್ರ ಪರವಾದ ಕಾನೂನುಗಳನ್ನು ಮಾಡಿ ಜಾರಿ ಮಾಡ್ತಾರೆ. ಹಾಗಾಗಿ ಇವತ್ತು ಸಮಸ್ಯೆಗಳು ಸಮಸ್ಯೆಯಾಗಿ ಉಳ್ಕೊಂಡಿದೆ. ಆ ಕಾರಣದಿಂದ ಇವತ್ತು ಸುಮಾರು 1.5 ವರ್ಷಗಳ ಹಿಂದೆ ಎಲ್ಲ ಸಮಾನ ಮನಸ್ಸಿನ ಹೋರಾಟಗಾರರು ಕೂತು ಚರ್ಚೆ ಮಾಡಿ ಈ ಕರ್ನಾಟಕ ರಾಜ್ಯಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕಂಡುಹಿಡಿಬೇಕಂತ ಹೇಳ್ಬಿಟ್ಟು ಇವತ್ತು ನಾವು ಎಲ್ಲ ಸಮಸ್ಯೆಗಳನ್ನ ಚರ್ಚೆ ಮಾಡಿ ಒಂದು ಕಮಿಟಿಯನ್ನು ಮಾಡಿ, ಆ ಕಮಿಟಿ ಮುಖಾಂತರ ಇವತ್ತು ಜನತಾ ಪ್ರಣಾಳಿಕೆ ಹೊರಗಡೆ ಬಂದಿದೆ. ನವ ಕರ್ನಾಟಕ ಆಂದೋಲನ ಹೆಸರಲ್ಲಿ ಇವತ್ತು ನಾವು ಮಾಡ್ತಾ ಇದ್ದೀವಿ.
ನನ್ನ ಆತ್ಮೀಯ ಪತ್ರಕರ್ತರೇ, ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಇವತ್ತೇನು ಈ ಒಂದು ನವ ಕರ್ನಾಟಕ ನಿರ್ಮಾಣ ಆಂದೋಲನ ಒಂದು ಪತ್ರಿಕಾಗೋಷ್ಠಿ ಜೊತೆಗೆ ವೇದಿಕೆ ಮೇಲೆ ಬಂದಿರ್ತಕ್ಕ ಎಲ್ಲ ರಾಜ್ಯದ ಗಣ್ಯಾತಿ ಗಣ್ಯರು, ರಾಜ್ಯ ಮುಖಂಡರು, ಹೋರಾಟಗಾರರು, ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಬಂಧುಗಳೇ, ಇವತ್ತು ಸುಮಾರು 79 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು. ಇಲ್ಲಿ ತನಕನೂ ಇಲ್ಲಿ ಸಮಾನತೆ ಇಲ್ಲ, ಗೌರವ ಇಲ್ಲ, ಭ್ರಷ್ಟಾಚಾರ, ದಲಿತರ ಮೇಲೆ ದೌರ್ಜನ್ಯ, ರೈತರ ಮೇಲೆ ದೌರ್ಜನ್ಯ, ಈ ಥರ ಹಲವಾರು ಏನು ಮೂರು ಪಕ್ಷಗಳು, BJP ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, JDS ಆಗಿರ್ಬೋದು, ಇಷ್ಟೆಲ್ಲ ಪಕ್ಷಗಳು ಬಂದರೂ ಕೂಡ ಪ್ರತಿಯೊಬ್ಬರು ತಮ್ಮ ತಮ್ಮ ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ತಾರೆ ಅಂತ ಹೇಳಿದ್ರೆ, ಬಹುಶಃ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರ ಮೇಲೋ ಒಂದು ಕಡೆ ಸಿಕ್ಕಾಪಟ್ಟೆ ದೌರ್ಜನ್ಯ ನಡೀತದೆ. ಯಾಕಂತ ಹೇಳಿದ್ರೆ, ಇವತ್ತು ಈ ರಾಜ್ಯದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಅಂದ್ರೆ ಮಾಧ್ಯಮ ವರ್ಗದವ್ರಿಗೆ ಬೇಕಾಗಿರೋದು ಮೊದಲನೇದೇನು, ಒಂದು ಶಿಕ್ಷಣ, ಇನ್ನೊಂದು ಎರಡನೇದು ಹಾಸ್ಪಿಟ್ಲು. ಅದೇ ಇವತ್ತು ಸರ್ಕಾರ ಏನ್ ಮಾಡ್ತಿದೆ, ಎಲ್ಲ ಬಿಟ್ಟಿ ಭಾಗ್ಯಗಳು ಕೊಡ್ತಿದೆ. ಈ ಬಿಟ್ಟಿ ಭಾಗ್ಯ ಯಾರಿಗೆ ಬೇಕು ಇವತ್ತು? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೋ ಜನ ಇಂಜಿನಿಯರ್ಗಳು ಹೋಗಿ ವಿದ್ಯಾರ್ಥಿಗಳು ಎಜುಕೇಶನ್ ಮಾಡಿ ಇವತ್ತು ಕೆಲಸ ಕಾರ್ಯ ಇಲ್ಲದೆ ಇವತ್ತು ಬೀದಿಲಿ ಅಲ್ದಾಡ್ತಾ ಇದ್ದಾರೆ. ಅಂತ ಒಂದು ಪರಿಸ್ಥಿತಿ ಇವತ್ತು ಈ ರಾಜ್ಯ ಸರ್ಕಾರ ಮಾಡಿಟ್ಟಿದೆ. ಹಾಗಾಗಿ ಇವತ್ತು ನವ ಕರ್ನಾಟಕ ನಿರ್ಮಾಣ ಆಂದೋಲನ ಒಂದು ಹೊಸ ಅಧ್ಯಯನ ತರ್ತಿದೆ. ತುಂಬಾ ಖುಷಿಯಾಗಿದೆ. ಯಾಕಂತ ಹೇಳಿದ್ರೆ, ನಮ್ಮ ಮಾಸಂದ್ರ ಮುನಿಯಪ್ಪನವ್ರು ಕರೆದ್ರು, ಮೂರ್ತಿಗಳೇ ನೀವೆಲ್ಲ ಬರ್ಬೇಕಂತೇಳಿ. ನೋಡಿ, ಇವತ್ತು ತನಕ ನಾವು ಸುಮಾರು 30 ವರ್ಷ ಹೋರಾಟದಲ್ಲಿ ಯಾವ ಪಕ್ಷಕ್ಕೂ ಸೇರಿಲ್ಲ. ಆದ್ರೆ ಇವತ್ತು ಬೇರೆ ಆಪ್ಷನ್ ಇಲ್ಲ. ಯಾಕಂತ ಹೇಳಿದ್ರೆ, ಇವತ್ತು ನಮ್ಮ ಮುನಿಯಪ್ಪನವ್ರು ಹೇಳ್ದಂಗೆ ಬೀದಿಲಿ ಹೋರಾಟ ಮಾಡೋರು ಬೀದಿಲೇ ಇದ್ದೀವಿ ನಾವು. ವಿಧಾನಸೌಧದಲ್ಲಿ ಇರ್ಬೇಕಾಯ್ತು, ಜೈಲಲ್ಲಿ ಇರ್ತಕ್ಕಂಥವ್ರು ವಿಧಾನಸೌಧದಲ್ಲಿ ಇದ್ದಾರೆ. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥ ನಾವೆಲ್ಲ ಸ್ವಾಭಿಮಾನಿಗಳು. ನಾವು ಯಾರು ರಾಜಕಾರಣ ಇಟ್ಕೊಂಡು ಜನಗಳಿಗೆ ಮೋಸ ಮಾಡುವಂತಾರಲ್ಲ. ಈ ಒಂದು ಸ್ವಾಭಿಮಾನದ ಹೋರಾಟ ಮುಂದಿನ ದಿನಗಳಲ್ಲಿ ಪ್ರಾದೇಶಿಕ ಪಕ್ಷ ಆಗ್ಲೇಬೇಕಂತೇಳಿ ಇವತ್ತು ಏನು ಪಣ ತೊಟ್ಟಿದ್ದಾರೆ. ಈ ಒಂದು ಹೋರಾಟಕ್ಕೆ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಪಿ ಮೂರ್ತಿ, ನಾನು ರಾಜ್ಯದ 31 ಜಿಲ್ಲೆ ಪಕ್ಷ ಕಟ್ಟಕ್ಕೆ ಮತ್ತು ಇಲ್ಲಿನ ಒಡನಾಟಕ್ಕೆ ನಾನು ಸದಾ ಸಿದ್ಧವಾಗಿ ನಿಮ್ಮ ಜೊತೆಲಿ ಇರ್ತೀನಿ. ಸದಾಕಾಲ ಯಾವುದೇ ಸಂದರ್ಭದಲ್ಲೂ ಕೂಡ ನಾನು ನಿಮ್ಮ ಜೊತೆಲಿ ಕೈ ಜೋಡಿಸಿ ಈ ಒಂದು ಪಕ್ಷನ ಬೆಳೆಸಿ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೊಸ ಪ್ರಾದೇಶಿಕ ಪಕ್ಷ ಬಂದು ಇಲ್ಲಿರ್ತಕ್ಕಂಥ ಎಲ್ಲ ಜನರ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಇವತ್ತು ನನಗೆ ಈ ಒಂದು ಪಕ್ಷದಲ್ಲಿ ರಾಜ್ಯ ಉಪಾಧ್ಯಕ್ಷ ಕೊಟ್ಟಿದ್ದಾರೆ. ನಿಜವಲ್ಲೂ ನಿಮ್ಮೆಲ್ಲರೂ ತುಂಬಾ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ನನಗೆ ಪೋಸ್ಟ್ ಮುಖ್ಯ, ನಾನೊಬ್ಬ ಸಣ್ಣ ಕಾರ್ಯಕರ್ತನಾಗಿ ನಿಮ್ಮ ಜೊತೆಲಿ ನಾನು ಬಂದು ಸೇವೆ ಮಾಡ್ತೀನಿ. ಮತ್ತೆ ನಿಮ್ಗೆಲ್ಲ ಗೊತ್ತು, ಇವತ್ತೇನು ಒಳ ಮೀಸಲಾತಿ ಹೋರಾಟ ಸಿದ್ದರಾಮಯ್ಯ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಅಹಿಂದ ನಾಯಕ, ದಲಿತ ನಾಯಕ ಅಂತ ಹೇಳ್ಬಿಟ್ಟು. ಇವತ್ತು 42,000 ಕೋಟಿ ನಮ್ಮ ದಲಿತರ ದುಡ್ಡನ್ನ ನೀವು ಗ್ಯಾರಂಟಿ ಬಾಗಿಗಳು ಯೂಸ್ ಮಾಡಿ ಇವತ್ತು ನನ್ನ ಜನ ಇವತ್ತು ಅಂಬೇಡ್ಕರ್ ನಿಗಮಕ್ಕೆ 50,000 ರೂಪಾಯಿ ಅಪ್ಲೈ ಮಾಡ್ರೂ 1 ರೂಪಾಯಿ ಸಿಗ್ತಾ ಇಲ್ಲ, ಕಾರ್ ಲೋನ್ ಸಿಗ್ತಾ ಇಲ್ಲ, ಮನೆ ಲೋನ್ ಸಿಗ್ತಾ ಇಲ್ಲ. ಈ ತರ ನಮ್ಮ ಜನಗಳನ್ನ ಬೀದಿಲಿ ನಿಲ್ಸಂತ ಕೆಲಸ ಮಾಡ್ತಿದ್ದೀರಾ. ಇವತ್ತು ಸಹ ನಾವು ದಲಿತರು ಹೋದ್ರು ಕೂಡ ನೀವು ದಲಿತರಿಗೂ ಒಂದೆಲ್ಲಷ್ಟು ಕಾಲೇಜ್ ಇಲ್ಲ, ನಾನೆಲ್ಲ ದಲಿತರಿಗೆ ಅನುಕೂಲ ಮಾಡಿದ್ದೀನಿ ಅಂತೀರ. ಏನ್ ಅನುಕೂಲ ಮಾಡಿದ್ರೆ ಹೇಳಿ ನೋಡೋಣ. ಇವತ್ತು ಈ ರಾಜ್ಯ ಸರ್ಕಾರದಲ್ಲಿ ಒಂದು ಸಣ್ಣ ಪೊಲೀಸ್ ಸ್ಟೇಷನ್ ಹೋದ್ರು ಕೂಡ ಒಂದು ಕಂಪ್ಲೇಂಟ್ ತಗೊಳ್ಳಲ್ಲ. ಈ ಪಾಪ ಬಡವರು ರೈತರು ಬೆಳೆದಂತ ಬೆಳೆಗೆ ರೇಟ್ ಸಿಗ್ತಾ ಇಲ್ಲ, ಆಯ್ತಾ? ಯಾವ್ದೋ ಪಾಪ ರೈತರು ಯಾವ್ದೋ ಒಂದು ಹಳೆ ಭೂಮಿಗಳು ಬಿಟ್ಟೋಗಿದ್ರೆ ಪಾಣಿ ಮಾಡಿಸ್ಕೊಳಕ್ಕೆ AC DC ಹತ್ರ ಹೋದ್ರೆ ಎಲ್ಲಿಂದ ಎಲ್ಲರೂ ಲಂಚ ಕೇಳ್ತಾರೆ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಲಂಚ ಕೇಳ್ತಾ ಇದಾರೆ, ಆಯ್ತಾ? ಇವತ್ತೊಬ್ಬ ಇನ್ಸ್ಪೆಕ್ಟರ್ ಟ್ರಾನ್ಸ್ಫರ್ ಆಗ್ಬೇಕಾದ್ರೆ 50,000 50 ಲಕ್ಷ ಬೇಕು, DCP transfer 1 ಕೋಟಿ ಬೇಕು, ಆಯ್ತಾ? ಆಮೇಲೆ ಒಬ್ಬ ACನ ಟ್ರಾನ್ಸ್ಫರ್ 5 ಕೋಟಿ ರೂಪಾಯಿ ಬೇಕು, 25 ಕೋಟಿ ಬೇಕು. ಈ ತರ ಹಗರಣಗಳು ಮಾಡ್ಕೊಂಡು ನೀವು ಜನಗಳ ಹತ್ರ ಓಟ್ ಹಾಕಿಸ್ಕೊಂಡು ಎಲ್ಲ ಒಂದು ಕಡೆ ಜನಗಳನ್ನ ನೀವು ಬೀದಿಗೆ ನಿಲ್ಸಂತ ಕೆಲಸ ಮಾಡ್ತಿದ್ದೀರಾ. ಹಾಗಾಗಿ ಖಂಡಿತವಾಗ್ಲೂ ನನಗೆ ಇನ್ನೊಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕೋಟೆಯಲ್ಲಿ ಚಂದ್ರಶೇಖರ್ ನಿಮ್ಗೆ ಗೊತ್ತು, ಇವತ್ತು ಪ್ರಾಮಾಣಿಕವಾಗಿ ಹೋರಾಟಗಳನ್ನ ಮಾಡ್ಕೊಂಡ್ ಬಂದ್ರು. ಅರೆ ಲಾಸ್ಟ್ ಅವ್ರಿಗೆ ಏನ್ ಮಾಡಿದ್ರಿ ನೀವು? ಎಲ್ಲೋ ಒಂದು ಕೆಟ್ಟ ಪಟ್ಟ ತಟ್ಟಂತ ಪಟ್ಟ ಕಟ್ಟಂತ ಕೆಲಸ ಮಾಡಿದ್ರು. ಅದೇ ಇಲ್ಲಿರ್ತಕ್ಕಂಥ ಎಲ್ಲ ಹೋರಾಟಗಾರರನ್ನು ಪ್ರಾಮಾಣಿಕವಾಗಿ ಸ್ವಾಭಿಮಾನಿಯಾಗಿ ನಾವಿಲ್ಲಿ ನಿಂತಿದ್ದೀವಿ. ನೀವೇನಂದ್ರೂ ಕೂಡ ನಾವು ಈ ಕನ್ನಡ ನಾಡು ನುಡಿ ಭಾಷೆ, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗ, ರೈತರ ಪರ, ಸೈನಿಕರ ಪರ, ವಿದ್ಯಾರ್ಥಿ ಪರ ಪ್ರತಿಯೊಬ್ಬರು ನಾವು ನಿಲ್ತೀವಿ. ನಮ್ಮ ಕನ್ನಡ ನಾಡು ನವನಿರ್ಮಾಣ ನಾಡು ಆಗ್ಲೇಬೇಕು. ಆ ಒಂದು ಹೋರಾಟಕ್ಕೆ ಸದಾ ನಮ್ಮ ಜೊತೆಲಿರ್ತೀವಿ. ಅದೇ ರೀತಿ ನಾನು ಇವತ್ತು ಇಲ್ಲಿ ಬಂದು ಕುತ್ಕೊಬರೋ ಕಾರಣ ನಮ್ಮ ಮಾಸಂದ್ರ ಮುನಿಯಪ್ಪನವರು. ಇವತ್ತು ನಾನು 30 ವರ್ಷದಲ್ಲಿ 300 ಜನ ಲೀಡರ್ಗಳು ನೋಡಿದ್ದೀನಿ. ಅದೇ ನಮ್ಮ ಮಾಸಂದ್ರ ಮುನಿಯಪ್ಪ ಅಂತ ಲೀಡ್ರು ಇರಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸರಿ ಅವರು ಮಾತು ಕೊಟ್ರೆ ಅರ್ಧ ರಾತ್ರಿ ಸಮಸ್ಯೆ ಆದ್ರೂ ಕೂಡ ಬಂದು ನಮ್ಮ ಜೊತೆಲಿದ್ದಾರೆ. ಅಂತ ಒಂದು ಡೈನಾಮಿಕ್ ಲೀಡರ್ ಅಂತ ಹೇಳಿದ್ರೆ ನಮ್ಮ ಮಾಸಂದ್ರ ಮುನಿಯಪ್ಪ ಅವರು. ಅವ್ರು ಏನು ಮಾತು ಕೊಡ್ತಾರೋ ಅದೇ ತರ ನಡ್ಕೊಳ್ತಾರೆ. ಹಾಗಾಗಿ ಇವರ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಲೀಡರ್ಗೆ ಬದ್ಧತೆಯಾಗಿ ನಾನು ಈ ಒಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತೀನಿ. ನನ್ನ ತನು ಮನ ಧನ ಎಲ್ಲವನ್ನೂ ಒತ್ತೆ ಇಟ್ಟು ಇಡೀ ಕರ್ನಾಟಕ ರಾಜ್ಯದಂತ ಮುಂದಿನ ಚುನಾವಣೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲರೂ ನಾವು ವಿಧಾನಸೌಧದಲ್ಲಿ ಕೂತ್ಕೊಂಡ ಕೆಲಸ ಆಗ್ಲೇಬೇಕು. ಅದಕ್ಕೆ ನಾವು ಜೊತೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಜೈ ಕರ್ನಾಟಕ.
ಏನು ಇವತ್ತು ಒಳ್ಳೆಯ ಉದ್ದೇಶನ ಇಟ್ಕೊಂಡು ಈ ರಾಜ್ಯದಲ್ಲಿ ಒಂದು ಪ್ರಾದೇಶಿಕ ಚಿಂತನೆ ಇಟ್ಕೊಂಡು ನಮ್ಮ ಮಾಚಂದ್ರ ಮುನಿಯಪ್ಪಣ್ಣವರು ಏನು ಈ ಕಾರ್ಯಕ್ರಮನ ರೂಪಣೆ ಮಾಡ್ತಾ ಇದ್ದಾರೋ ಅದಕ್ಕೆಲ್ಲ ನಾವು ಜೊತೆಲಿರ್ತೀವಿ. ನಮ್ಮ ಉದ್ದೇಶ ಇಷ್ಟೇ, ಈ ನಾಡಿನ ಮಕ್ಕಳು ಉಳ್ಕೋಬೇಕು, ಈ ನಾಡಿನ ವ್ಯವಸ್ಥೆಗಳು ಉಳಿಬೇಕು. ಇವತ್ತು ರಾಷ್ಟ್ರೀಯ ಪಕ್ಷದವರು ನಮ್ಮನ್ನೆಲ್ಲ ತುಳಿತಾ ಇದ್ದಾರೆ. ಕನ್ನಡಿಗ ಉಳಿಬೇಕು, ಈ ರೈತ ಉಳಿಬೇಕು, ನಮ್ಮ ನಾಡಿನ ಇತಿಹಾಸ ಉಳಿಬೇಕು. ಆದ್ರಿಂದ ಯಾರು ಮುಂದೆ ಬರ್ತಾರೋ ಈ ನಾಡಿನ ಬಗ್ಗೆ ಚಿಂತನೆ ಇಟ್ಕೊಂಡು, ನಮ್ಮ ನಾಡಿನ ಮಕ್ಕಳ ಬಗ್ಗೆ ಚಿಂತನೆ ಇಟ್ಕೊಂಡು ಅಂಥವ್ರ ಜೊತೆ ನಾವು ಸದಾ ಇರ್ತೀವಿ ಅಂತ ಹೇಳ್ತಾ, ನಾನು ಏನು ಮಾರ್ಚಂದ್ರ ಮುನಿಯಪ್ಪಣ್ಣವರು ಮೊನ್ನೆ ಮೂರ್ತಿಯವರೇ ಬನ್ನಿ ಒಂದು ಪತ್ರಿಕಾಗೋಷ್ಠ ಕರಿತಾ ಇದ್ದೀವಿ, ಈ ನಾಡಿನಲ್ಲಿ ಬದಲಾವಣೆ ಬೇಕು ಅಂತ ಹೇಳಿದ್ರು. ಅಣ್ಣ, ನಿಮ್ಮ ವಿಚಾರ ನಮಗೆ ಗೊತ್ತಿದೆ, ನೀವು ಒಳ್ಳೆ ವಿಚಾರ ಇಟ್ಕೊಂಡಿದ್ದೀರಾ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಮೊನ್ನೆನೂ ಹೇಳಿದೆ, ಅದು ಇವತ್ತು ಕೂಡ ಹೇಳ್ತಾ ಇದ್ದೀನಿ. ನಾನೆಲ್ಲೂ ಓದೋನಲ್ಲ, ನಾನು ಸುಮಾರು ವರ್ಷದಿಂದ ಕನ್ನಡದ ಸೇವೆಯಲ್ಲಿ ತೊಡಗಿಸ್ಕೊಂಡು ನನ್ನ ಭಾಷೆ, ನನ್ನ ಉಸಿರು, ನನ್ನ ಜೀವನ ಎಲ್ಲವೂ ಕನ್ನಡದ ಭಾಷೆಯಲ್ಲಿ, ಕನ್ನಡ ಈ ನಾಡಿನ ಮಣ್ಣಿಗೆ ಗೋಸ್ಕರ ನಾನು ಮುಡುಪಾಗಿಟ್ಟಿದ್ದೀನಿ. ಯಾರು ಕನ್ನಡಿಗರ ಪರವಾಗಿ, ನಾಡಿನ ಪರವಾಗಿ ಇರ್ತಾರೋ ಅಂಥವ್ರ ಜೊತೆ ನಾನು ನಿರಂತರವಾಗಿ ಸೇವೆ ಮಾಡ್ತೀನಿ, ಅವ್ರ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ವಿಚಾರಗಳನ್ನು ಸಮರ್ಪಿಸ್ತಾ, ಏನಿವತ್ತು ಒಂದು ಹೊಸ ಪ್ರಯೋಗ, ಮೂರನೇ ರಾಜಕೀಯ ಶಕ್ತಿಯನ್ನು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ರಂಗದ ಸ್ನೇಹಿತರು ಬೆಂಬಲಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನವಕರ್ನಾಟಕ ನಿರ್ಮಾಣ ಆಂದೋಲನ ಒಂದು ರಾಜ್ಯದಲ್ಲಿರುವಂಥ ತೃತೀಯ ರಂಗವನ್ನು ನಿರ್ಮಾಣ ಆಗಿದ್ದು, ಈ ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ರಾಜ್ಯ ಮುಖಂಡರೇ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರೇ, ಇವತ್ತು ಬಹಳ ಒಂದು ಐತಿಹಾಸಿಕ ದಿನ ಅಂತ ಇವತ್ತು ನಾನು ಭಾವಿಸ್ತೀನಿ. ಯಾಕಪ್ಪ ಅಂತಂದ್ರೆ ರಾಜ್ಯದಲ್ಲಿ ದಲಿತ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ, ಮಹಿಳಾ ವಿರೋಧಿ, ರೈತ ವಿರೋಧಿ, ಕಾರ್ಮಿಕ ವಿರೋಧಿ, ಬಡವರ ವಿರೋಧಿ ಆದಂಥ ಪಕ್ಷಗಳು ಇವತ್ತು ಆಡಳಿತ ಮಾಡುವ ನಿಟ್ಟಿನಲ್ಲಿರುವಾಗ ಇವತ್ತು ಈ ಒಂದೆಲ್ಲ ನಮ್ಮ ರಾಜ್ಯ ನಾಯಕರುಗಳು, ಎಲ್ಲ ಪ್ರಗತಿಪರ ಸಂಘಟನೆಯವರು, ಪ್ರಗತಿಪರ ಪಕ್ಷದವರು ಸೇರ್ಕೊಂಡು ಇವತ್ತು ಏನು ಒಂದು ಹೊಸ ಆಂದೋಲನ ಮಾಡಲಿಕ್ಕೆ ಹೊರಟಿದ್ದೀವಿ. ಇದು ಬಹಳ ಸಂತೋಷದ ವಿಷಯ. ನಾವು ಈ ನವಕರ್ನಾಟಕ ನಿರ್ಮಾಣ ಆಂದೋಲನದ ಜೊತೆ ಯಾವತ್ತೂ ಇದ್ದು ಮುಂದಿನ 2028ರಲ್ಲಿ ಈ ಕರ್ನಾಟಕ ರಾಜ್ಯದ ಚುಕ್ಕಾಣಿ ಹಿಡ್ಲಿಕ್ಕೆ ನಾವು ಕೂಡ ಕಾರಣೀಭೂತರಾಗ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಸ್ನೇಹಿತರೆ, ಈಗೇನು ಈ ರಾಜ್ಯದ ಎಲ್ಲ ಹಿರಿಯ ಚಳುವಳಿಗಾರರು, ರಾಜಕಾರಣಿಗಳು, ಹೋರಾಟಗಾರರು ಎಲ್ಲರೂ ಒಟ್ಟಾಗಿ ಒಂದು ಕಡೆ ಸೇರಿ ಒಂದು ಪ್ರಾದೇಶಿಕ ಪಕ್ಷವನ್ನ ಸ್ಥಾಪಿಸುವಂತಹ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿ ಅದಕ್ಕೆ ಹೆಜ್ಜೆ ನೀಡಿದ್ದಾರೆ. ಅದಕ್ಕೆ ನಾನು ಬಹಳ ಸಂತೋಷವನ್ನ ವ್ಯಕ್ತಪಡಿಸ್ತಾ, ಹಾಗೆ ನನ್ನನ್ನು ನವಕರ್ನಾಟಕ ನಿರ್ಮಾಣ ಆಂದೋಲನದ ಉಪಾಧ್ಯಕ್ಷನಾಗಿ ಅವಕಾಶ ಮಾಡಿಕೊಂಡಿದ್ದಕ್ಕೆ ಅವರೆಲ್ಲರಿಗೂ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಮೊದಲನೇದಾಗಿ ಅರ್ಪಿಸ್ತಾ ಇದ್ದೀನಿ.
ಹಾಗೆ ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ಒಂದು ಸಂಪೂರ್ಣ ಬೆಂಬಲವನ್ನ ಈಗೇನು ಒಂದು ಪ್ರಾದೇಶಿಕ ಪಕ್ಷ ಸ್ಥಾಪನೆಗೆ ಪ್ರಯತ್ನ ನಡೀತಾ ಇದೆ, ಅದಕ್ಕೆ ಆ ಬೆಂಬಲವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸ್ತಾ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಾನಾಗಿರೋದ್ರಿಂದ ಪಕ್ಷದ ಜೊತೆಗಲ್ಲೂ ಕೂಡ ಮಾತಾಡಿ ಈ ಒಂದು ಒಳ್ಳೆಯ ಪ್ರಯತ್ನಕ್ಕೆ ಆ ಪಕ್ಷವೂ ಕೂಡ ಹೇಗೆ ಒಟ್ಟಿಗೆ ಕೈ ಜೋಡಿಸ್ಬೋದು ಅನ್ನುವಂಥ ವಿಚಾರವನ್ನ ನಂತರದ ದಿನಗಳಲ್ಲಿ ನಾನು ತಮ್ಮೊಂದಿಗೆ ಹಂಚ್ಕೊಳ್ತೀನಿ ಅನ್ನುವಂಥದ್ದು ವಿಚಾರಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾನು ಕೊನೆಯದಾಗಿ ಎಂಥ ಸಂದರ್ಭದಲ್ಲಿ ಇದೊಂದು ಪ್ರಾದೇಶಿಕ ಪಕ್ಷ ಸ್ಥಾಪನೆ ಆಗ್ತಾ ಇದೆ ಅಂತಂದ್ರೆ, 2013ರಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆದಂತಹ ಸಿದ್ದರಾಮಯ್ಯನವರು ಒಂದು ಮಾತು ಹೇಳ್ತಾರೆ, ನಾನು ಮೀಸಲಾತಿ ಪ್ರಮಾಣವನ್ನ 70% ಹೆಚ್ಚು ಮಾಡಬೇಕು ಅಂತ. ಆದ್ರೆ ಇವತ್ತರೆಗೂ ಕೂಡ ಸುಪ್ರೀಂ ಕೋರ್ಟ್ ಆದೇಶವನ್ನ ಪಾಲಿಸುವಂತಹ, ಒಳ ಮೀಸಲಾತಿಯನ್ನ ಜಾರಿಗೊಳಿಸದೇ ಇರುವಂತಹ ಒಬ್ಬ ಮುಖ್ಯಮಂತ್ರಿಯ ಆಡಳಿತದ ಸಂದರ್ಭದಲ್ಲಿ ಈ ಒಂದು ಪ್ರಾದೇಶಿಕ ಪಕ್ಷ ಜಾರಿಯಾಗಕೊಟ್ಟಿದೆ. ಮತ್ತೆ ದಲಿತರ ಅಭಿವೃದ್ಧಿಗಾಗಿ 44,000 ಕೋಟಿ ರೂಪಾಯಿಗಳನ್ನ ಒಂದು ವರ್ಷಕ್ಕೆ ಕೊಡ್ತೀನಿ ಅಂತ ಹೇಳ್ತಾ, ಅದನ್ನ ಗ್ಯಾರಂಟಿ ಯೋಜನೆಗಳಿಗೆ, ನೀರಾವರಿ ಯೋಜನೆಗಳಿಗೆ, ಕ್ರೀಡಾಂಗಣಗಳಿಗೆ, ರಸ್ತೆ ಅಭಿವೃದ್ಧಿಗಳಿಗೆ ಕೊಡ್ತಾ, ಕೊನೆಗೆ ಒಂದು 4,000 ಕೋಟಿನೂ ಕೂಡ ದಲಿತ ಅಭಿವೃದ್ಧಿಗೆ ಉಳಿದೇ ಇರುವಂತಹ ಪರಿಸ್ಥಿತಿಗೆ ತಂದಿಡುವಂತಹ ಒಬ್ಬ ಮುಖ್ಯಮಂತ್ರಿ ಇರುವಂತಹ ಸಂದರ್ಭದಲ್ಲಿ ಈ ಒಂದು ಪ್ರಾದೇಶಿಕ ಪಕ್ಷ ಅಸ್ತಿತ್ವಕ್ಕೆ ಬರ್ತಾ ಇದೆ. ಹಾಗೆ ನಾನು ಈ ಸಮಾಜದ ಕಟ್ಟ ಕಡೆಯ ಮನುಷ್ಯನ ಬೆಂಬಲಕ್ಕೆ ನಾನಿದ್ದೀನಿ, ಆತನ ಅಭಿವೃದ್ಧಿಗೆ ನಾನಿದ್ದೀನಿ ಅಂತ ಹೇಳ್ತಾ, ದಲಿತರ ಮುಖ್ಯಮಂತ್ರಿ ವಿಚಾರ ಬಂದಾಗ ಮಾತ್ರ ಕುರ್ಚಿ ಬಿಟ್ಕೊಡ್ಲಾರೆ ಅಂತ ಹೇಳ್ತಾ ಇರುವಂತಹ ಒಬ್ಬ ಮುಖ್ಯಮಂತ್ರಿ ಇರುವಂತಹ ರಾಜ್ಯದಲ್ಲಿ ಈ ಒಂದು ಪ್ರಾದೇಶಿಕ ಪಕ್ಷ ಅಸ್ತಿತ್ವಕ್ಕೆ ಬರ್ತಾ ಇದೆ ಅನ್ನುವಂಥ ವಿಚಾರಗಳನ್ನ ಪತ್ರಕರ್ತರಾಗಿ ತಮ್ಮ ಗಮನಕ್ಕೆ ತರ್ತಾ, ಇಂಥ ಸಂದರ್ಭದಲ್ಲಿ ಇಂಥದೊಂದು ಪ್ರಾದೇಶಿಕ ಪಕ್ಷದ ಅಗತ್ಯ ಮತ್ತು ಅನಿವಾರ್ಯತೆ, ಇದನ್ನ ಬೆಂಬಲಿಸುವಂತಹ ಮನಸ್ಥಿತಿ ತಾವು ತೋರಿಸಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡ್ತಾ ನನ್ನ ಒಂದೆರಡು ಮಾತಿಗೆ ವಿರಾಮ ಆಗ್ತೇನೆ. ತಮ್ಮೆಲ್ಲರಿಗೂ ಶುಭವಾಗಲಿ. ಜೈ ಭೀಮ್.
ಈಗಾಗಲೇ ನಮ್ಮ ಎಲ್ಲ ನಾಯಕರು ಮಾತಾಡಿದ್ದಾರೆ ಪ್ರಾದೇಶಿಕ ಪಕ್ಷದ ಅನಿವಾರ್ಯತೆ ಏನು ಅಂತೇಳಿ. ಇಡೀ ದಕ್ಷಿಣ ಭಾರತದಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಮಾನ್ಯತೆ ಕೊಡ್ತಾ ಒಂದೇ ಒಂದು ರಾಜ್ಯ ಅಂದ್ರೆ ಅದು ಕರ್ನಾಟಕ ಮಾತ್ರನೇ. ಮತ್ತೆ ಈ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಸ್ಯೆಗಳ ಮೂಲ ಎಲ್ಲಿದೆ ಅಂದ್ರೆ ಈ ರಾಷ್ಟ್ರೀಯ ಪಕ್ಷಗಳು ಇದಾವಲ್ಲ, ಇವರ ಆಡಳಿತದಲ್ಲೇ ಇದೆ. ಸುಮಾರು ಒಂದು ವರ್ಷ, ಒಂದೂವರೆ ವರ್ಷ ನಾವೆಲ್ಲ ಚರ್ಚೆ ಮಾಡಿ, ಜನತೆ ಮಧ್ಯೆ ಚರ್ಚೆ ಮಾಡಿ ಅಂತಿಮವಾಗಿ ಜನ ಅಪೇಕ್ಷೆ ಪಟ್ಟಿದೆ ಅಂದ್ರೆ ಕರ್ನಾಟಕದಲ್ಲಿ ನಮಗೂ ನಮ್ಮದೇ ಆದ ಒಂದು ಪ್ರಾದೇಶಿಕ ಪಕ್ಷ ಬೇಕು, ನಮ್ಮದೇ ನಾಯಕತ್ವದಲ್ಲಿ ಇರಬೇಕು. ಹೈಕಮಾಂಡ್ ಅಂತೇಳಿ ಡೆಲ್ಲಿಲಿ ಇರಬಾರ್ದು, ಹೈಕಮಾಂಡ್ ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಲಿ ಇರಬೇಕು, ಲೋ ಕಮಾಂಡ್ ಇರಬೇಕು, ಹೈಕಮಾಂಡ್ ನಮ್ಗೆ ಬೇಕಾಗಿಲ್ಲ ಅಂತೇಳಿ ಅವರು ತೀರ್ಪು ಕೊಟ್ಟಿದ್ದಾರೆ. ಆ ತೀರ್ಪನ್ನ ಅವರ ಅಪೇಕ್ಷೆಗೆ ತಕ್ಕಂತೆ ಜಾರಿ ಮಾಡೋ ನಿಟ್ಟಿನಲ್ಲಿ ಇವತ್ತು ನಾವು ಈ ಪ್ರಾದೇಶಿಕ ಪಕ್ಷವನ್ನ ಪ್ರಾರಂಭ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಹಿರಿಯ ರಾಜಕಾರಣಿ, ಬಹಳ ಪ್ರಾಮಾಣಿಕ ರಾಜಕಾರಣಿ, ಬಸವ, ಅಂಬೇಡ್ಕರ್ ಮತ್ತು ಕುವೆಂಪು ತತ್ವ ಅನುಯಾಯಿಯಾಗಿರ್ತಕ್ಕಂಥ ಮಾನ್ಯ CM ಇಬ್ರಾಹಿಂ ಸಾಹೇಬರು ಅವರು ಕಮ್ಯುನಲ್ ಅಲ್ಲ, ಕರಪ್ಟ್ ಅಲ್ಲ, ಬಹಳ ಕ್ಲೀನ್ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ಹಿರಿಯ ರಾಜಕಾರಣಿ. ಅವರ ನೇತೃತ್ವದಲ್ಲಿ ಕರ್ನಾಟಕದಲ್ಲಿ ಒಂದು ಪ್ರಾದೇಶಿಕ ಪಕ್ಷವನ್ನ ಮಾಡ್ಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಇಷ್ಟರಲ್ಲೇ ನಮ್ಮ ಆರ್ ಮೋಹನ್ ರಾಜ್ ಅವರು ಹೇಳ್ದಂಗೆ, ಮತ್ತೆ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಮತ್ತೆ ಆರ್ ಮುನಿಯಪ್ಪ, ನಮ್ಮ ವಾರಸ ಮುನಿಯಪ್ಪ ಅವರು ಹೇಳಿದಾಗ ಇನ್ನೊಂದು 2 ತಿಂಗಳಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಿ ಅಲ್ಲಿ ಪಾರ್ಟಿಯನ್ನು ದೊಡ್ಡ ಪ್ರಮಾಣದಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಮತ್ತೆ ಇದು ನೇರವಾಗಿ ನಿಮ್ಗೆ ಹೇಳ್ಬೇಕಂದ್ರೆ ಎಲ್ಲ ರಾಷ್ಟ್ರೀಯ ಪಕ್ಷಗಳ ಸೊಂಟ ಮುರ್ತಕ್ಕಂಥ ಕೆಲಸ ಇದು. ಕರ್ನಾಟಕವನ್ನ ಈ ರಾಷ್ಟ್ರೀಯ ಪಕ್ಷಗಳ ಕಪಿಮುಷ್ಟಿಯಿಂದ ಬಿಡುಗಡೆ ಮಾಡಬೇಕಾಗಿದೆ. ಕರ್ನಾಟಕ ಸ್ವಾಭಿಮಾನಿಯಾಗಿರ್ಬೇಕು, ಸ್ವಾಯತ್ತತೆಯಿಂದ ಇರಬೇಕು, ಆಮೇಲೆ ಸ್ವಾವಲಂಬಿನೂ ಆಗಿರ್ಬೇಕು, ಪೂರ್ಣ ಪ್ರಮಾಣದ ಉದ್ಯೋಗ ನಮಗೆ ಇಲ್ಲಿ ಸಿಗ್ಬೇಕು. ಇಷ್ಟು ವರ್ಷಗಳಲ್ಲಿ ಕರ್ನಾಟಕದ ಒಂದೇ ಒಂದು ಕೈಗಾರಿಕೆ, ಒಂದೇ ಒಂದು ಉದ್ಯಮ ಅನ್ನೋದಿಲ್ಲ. ಬರ್ತಕ್ಕಂಥ ಎಲ್ಲ ಉದ್ಯಮಗಳು ಇಡೀ ನಾರ್ತ್ ಕರ್ನಾಟಕದ, ನಾರ್ತ್ ಇಂಡಿಯಾದವರಿದ್ದಾರೆ. ಬರೀ ಮಾರ್ವಾಡಿ ಗುಜರಾತಿಗಳಿಗೆ ಕರ್ನಾಟಕ ಒಂದು ಕಾಲೋನಿ ಆಗ್ತದೆ. ಬ್ರಿಟಿಷರ ಆಳ್ವಿಕೆ ಹೋಯ್ತು, ಭಾರತ ಮುಕ್ತ ಆಯ್ತು ಅಂತ ಹೇಳಿದ್ವಿ. ಆದ್ರೆ ಭಾರತದ ಒಳಗಡೆ ಈ ರಾಷ್ಟ್ರೀಯ ಪಕ್ಷಗಳ ಆಳ್ವಿಕೆ ಇದೆಯಲ್ಲ, ಇದರಲ್ಲಿ ಕರ್ನಾಟಕ ಒಂದು ಕಾಲೋನಿ ಆಗ್ತದೆ. ಕರ್ನಾಟಕವನ್ನು ನಾವು ವಿಮೋಚನೆಗೊಳಿಸಬೇಕಾಗಿದೆ. ಕರ್ನಾಟಕ ವಿಮೋಚನೆಗೊಳಿಸಿದ್ರೆ ಮಾತ್ರ ಕರ್ನಾಟಕದ ಎಲ್ಲ ಸಮಸ್ಯೆಗಳು ಬಗೆಹರಿಯಕ್ಕೆ ಸಾಧ್ಯ. ಯಾಕಂದ್ರೆ ಇಷ್ಟೊಂದು ಸಂಪತ್ಭರಿತವಾದ ರಾಜ್ಯದಲ್ಲಿ ಬಡತನ ಹೆಂಗ್ ಬಂತು, ನಿರುದ್ಯೋಗ ಹೆಂಗ್ ಬಂತು, ಯಾಕೆ ಇದೆ ಇದು? ಇದಕ್ಕೆ ಕಾರಣನೇ ಉತ್ತರ ಭಾರತದವರ ದಬ್ಬಾಳಿಕೆ ಮತ್ತು ಆಕ್ರಮಣ, ಬಂಡವಾಳದ ಆಕ್ರಮಣ ಅಂತೇಳಿ ಅರ್ಥ ಮಾಡಿಕೊಂಡು ಇವತ್ತು ಕರ್ನಾಟಕವನ್ನ ಒಂದು ಸಂಪತ್ಭರಿತವಾದ ಸ್ವಾಯತ್ತತೆಯಿಂದ ಕೂಡಿರ್ತಕ್ಕಂಥ ಸ್ವಾವಲಂಬಿ ಸ್ವಾಭಿಮಾನಿ ಕರ್ನಾಟಕ ನಿರ್ಮಾಣ ಮಾಡ್ಬೇಕನ್ನೋ ಏಕೈಕ ಉದ್ದೇಶದಿಂದ ನಾವಿವತ್ತು ಈ ಮೂರನೇ ರಾಜಕೀಯ ಪಕ್ಷವನ್ನ ಆರಂಭ ಮಾಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಮೊದಲೇ ಹೇಳ್ದಂಗೆ ಇನ್ನೊಂದು 2-3 ತಿಂಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಸಮಾವೇಶವನ್ನು ಮಾಡಿ ಕರ್ನಾಟಕದ ಜನತೆಗೆ ಒಂದು ವಿಮುಕ್ತಿಯ ಮಾರ್ಗವನ್ನ, ವಿಮೋಚನೆಯ ದಾರಿಯನ್ನ ತೋರಿಸ್ಬೇಕಂತ ನಾವು ತೀರ್ಮಾನ ಮಾಡಿದ್ವಿ. ಇದಕ್ಕೆ ತಮ್ಮೆಲ್ಲರ ಬೆಂಬಲ, ತಮ್ಮೆಲ್ಲರ ಅನುಗ್ರಹ, ಆಶೀರ್ವಾದ ಇರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಈ ಸಂಗತಿಯನ್ನ ತಮ್ಮ ಚಾನೆಲ್ಗಳಲ್ಲಿ, ಪತ್ರಿಕೆಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಸಾರ ಮಾಡ್ಬೇಕಂತೇಳಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನನ್ನ ಮಾತು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಭಾರತ್.
Audio Jungle.